ಹಾಗೆ so back to Prasanna YouTube channel.
So guys, breaking news ಅಂತಲೇ ಹೇಳ್ಬೋದು. ವಿರಾಟ್ ಕೊಹ್ಲಿ ಅವರು ಟೆಸ್ಟ್ಗೆ ರಿಟೈರ್ಮೆಂಟ್ ಕೊಟ್ಟಾಯಿತು.
ಅಂತೂ ಇಂತೂ ಲೆಜೆಂಡು. ಸೊ ಎರಡೂ ಫಾರ್ಮೆಟಲ್ಲೂ ಕೂಡ ರಿಟೈರ್ಮೆಂಟ್ ಕೊಟ್ಟಾಯಿತು. ಒಂದು ಈ ಕಡೆ T20ನೂ ಕೊಟ್ಬಿಟ್ರು ಆ್ಯಂಡ್ ಈ ಕಡೆ ಟೆಸ್ಟು ಕೂಡ ಇವತ್ತು ಕೊಟ್ಟಿದ್ದಾರೆ.
ಶಾಕಿಂಗ್ ಅಂತ ಹೇಳ್ತೀನಿ. ಆ್ಯಕ್ಚುಲಿ ಯೂಶಲಿ ನಾನು ಏನಂತ ಅನ್ಕೊಂಡಿದ್ದೆ ಅಂದರೆ, ODI world cup ಆಗೋವರೆಗೂ ಓಡಿಗೂ ಕೊಡಲ್ಲ, ಟೆಸ್ಟು ಇನ್ನೊಂದು ಸೈಕಲ್ ಆಡ್ತಾರೇನೋ, ನೆಕ್ಸ್ಟ್ T2025 WTC cycle ಆಡ್ತಾರೇನೋ ಅಂತ ಅನ್ಕೊಂಡಿದ್ವಿ. ಏನಕ್ಕೆ ಇದು ಸಡನ್ನಾಗಿ ಕೊಟ್ಟರು? Because Rohit Sharma ಅವ್ರು ಕೊಟ್ಟಿದ್ದು ಒಂದು ಅವರ ಫಾರ್ಮು ಅಷ್ಟು ಚೆನ್ನಾಗಿಲ್ಲ. ಅವರು ವೈಟ್ ಬಾಲಲ್ಲಿ ಯೂಶಲಿ ಏನಾಗುತ್ತೆ ಅಂತ ಲೆಜೆಂಡ್ ಆಗಿರ್ತಾರೆ, ಬಟ್ ಟೆಸ್ಟ್ ಅಂತ ಬಂದಾಗ ಒಂದು ಸ್ವಲ್ಪ ಫಾರ್ಮ್ ಡಿಪ್ ಆಗ್ತಿತ್ತು. ಬಟ್ ವಿರಾಟ್ ಕೊಹ್ಲಿ ಅವ್ರು ಇನ್ನೂ ಫಾರ್ಮಲ್ಲಿ ಇದ್ರು ಗುರು, ಚೆನ್ನಾಗಿ ಆಡ್ತಾ ಇದ್ರು. ಮೇ ಬಿ ಇನ್ನೊಂದು ಸ್ವಲ್ಪ ಹಾರ್ಡ್ ವರ್ಕ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಆಡ್ತಿದ್ರೇನೋ. ಇಂಗ್ಲೆಂಡ್ ಸೀರೀಸ್ ನೋಡಿಕೊಂಡು ಟೆಸ್ಟಿಗೆ ರಿಟೈರ್ಮೆಂಟ್ ಕೊಡ್ಬೋದಾಗಿತ್ತೇನೋ ವಿರಾಟ್ ಕೊಹ್ಲಿ ಅಂತ ಅನ್ನಿಸ್ತು.
ಹ್ಞೂ
But anyways, one of the legend. ನನ್ನ ಪ್ರಕಾರ ಟೆಸ್ಟ್ನ ಇಂಡಿಯಾದಲ್ಲಿ one of the dominate test team ಮಾಡಿದ್ದು ಯಾರಪ್ಪ ಅಂದರೆ ಅದು ವಿರಾಟ್ ಕೊಹ್ಲಿ ಅವರು. ಬೆಸ್ಟ್ ಟೆಸ್ಟ್ ಕ್ಯಾಪ್ಟನ್ ಇಂಡಿಯಾ ಪರವಾಗಿ ಯಾರಪ್ಪ ಅಂತಂದರೆ ಅದು ವಿರಾಟ್ ಕೊಹ್ಲಿ ಅವರೇ. ಯಾಕಂದರೆ ಅಷ್ಟು ಹೈಯೆಸ್ಟ್ ವಿನ್ನಿಂಗ್ ಪರ್ಸೆಂಟೇಜ್ ಇರೋದು ಹೌದು. ಸೇನಾ ಕಂಟ್ರಿಲಿ ಔಟ್ಸೈಡ್ ಏಷ್ಯಾದಲ್ಲಿ ಜಾಸ್ತಿ ಗೆಲುವು ಯಾರ್ದಪ್ಪ ಇರೋದು? ಇಂಗ್ಲೆಂಡಲ್ಲಿ ಸೀರೀಸ್ ಗೆದ್ಕೊಂಡಿದ್ದಾರೆ, ಆಸ್ಟ್ರೇಲಿಯಾ ಸೀರೀಸ್ ಗೆದ್ಕೊಂಡಿದ್ದಾರೆ, ಸೌತ್ ಆಫ್ರಿಕಾದಲ್ಲಿ ಟ್ರೈ ಮಾಡ್ಕೊಂಡಿದ್ದಾರೆ. ಸೊ ನನ್ನ ಪ್ರಕಾರ ವಿರಾಟ್ ಕೊಹ್ಲಿ ಅವರು one of the legend test ಆಗಿ ಉಳ್ಕೊಂತಾರೆ ಅಂತಲೇ ಅನ್ಸುತ್ತೆ. ಕ್ಯಾಪ್ಟನ್ಸಿಯಲ್ಲಿ ಅವ್ರು ಏನಾದರೂ ಮೇ ಬಿ ನನಗನ್ಸಿದ್ದು ಬೇಗ ರಿಟೈರ್ಮೆಂಟ್ ಕೊಟ್ಬಿಟ್ರೇನೋ, ನೆಕ್ಸ್ಟ್ ಇಂಗ್ಲೆಂಡ್ ಆರಾಮ್ಸೆ ಆಡ್ಬೋದಾಗಿತ್ತು.
ಹ್ಞೂ ಇನ್ನೊಂದು 2-3 ವರ್ಷ ಏನಾದರೂ ಆಡ್ಬೋದಿತ್ತೇನೋ.
ಈಗ 100 ಸೆಂಚುರೀಸ್ ಕಂಪ್ಲೀಟ್ ಆಗುತ್ತೋ ಇಲ್ವೋ ಅದು ಕೂಡ ಡೌಟ್ ಇದೆ. ಏನು ಅನಿಸ್ತು ಗೈಸ್ ವಿರಾಟ್ ಕೊಹ್ಲಿ ಅವರ ಈ ಸಡನ್ ರಿಟೈರ್ಮೆಂಟು? ಮೇ ಬಿ ಏನಾದರೂ BCCIಯಲ್ಲಿ ಪೊಲಿಟಿಕಲ್ಸ್ ಗೇಮ್ ನಡೀತಾ ಇದೆಯಾ, ಇಲ್ಲ ಅಂತಂದ್ರೆ ನೀವೇ ರಿಟೈರ್ಡ್ ಆಗಿ ಅಂತ BCCI ಅವ್ರು ಹೇಳಿದಾರಾ? ನಿಮ್ಗೇನು ಅನ್ಸುತ್ತೆ ಗೈಸ್, ಕಮೆಂಟ್ ಮಾಡಿ ತಿಳಿಸಿ.
ಒಂದು ಕಡೆ ಇಲ್ಲಿ IPL ಒಂದು ವಾರಗಳ ಕಾಲ ಇಲ್ಲ ಅಂತ, ಸೊ ಅದು ಕೂಡ ಬಂದಿದೆ ಇವಾಗ. ಆ್ಯಂಡ್ ಅದ್ರ ಮಧ್ಯದಲ್ಲಿ ಇವತ್ತು ವಿರಾಟ್ ಕೊಹ್ಲಿ ಅವರು ಈ ಥರ ಶಾಕಿಂಗ್ ಒಂದು ಮೆಸೇಜ್ ಪಾಸ್ ಮಾಡಿದ್ದಾರೆ. ಅಂದರೆ ಲೈಕ್ ನಾನು T20 ಅಂದರೆ ಟೆಸ್ಟ್ ಆಡಲ್ಲ ಅಂತ. ಸೊ ಒಂಥರ ಬೇಜಾರಾಗ್ತಾದೆ ಗೈಸ್, ಲಿಟ್ರಲಿ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ಅಂದರೆ ಒಂದು ಎಮೋಷನಲ್ ನೋಟ್ನ ಬಿಟ್ಟಿದ್ದಾರೆ. ನಾನು ಒಂದು ಪ್ರೈಡಲ್ಲಿ ಈಗ ನಾನೇನಾದರೂ ಟೆಸ್ಟ್ ಕ್ರಿಕೆಟ್ನ ಮತ್ತೆ ತಿರುಗಿ ನೋಡೋ ಹಾಗಿದ್ರೆ ಸ್ಮೈಲಲ್ಲಿ ತಿರುಗಿ ನೋಡ್ತೀನಿ, ಒಂದು ಪ್ರೈಡ್ ಇದೆ. ಸೊ ಅವರ ಕ್ಯಾಪ್ ನಂಬರ್ 269 ಆ್ಯಕ್ಚುಲಿ. ಸೊ ಅದನ್ನು ಮೆನ್ಷನ್ ಮಾಡಿದ್ದಾರೆ. ನನಗೆ special thank you ಸೈನಿಂಗ್ ಆಫ್ ಅಂತ ಹಾಕಿದ್ದಾರೆ.
signing off ಅಂತ ಹಾಕಿದ್ದಾರೆ.
ಎಲ್ಲೋ ಒಂದು ಕಡೆ ನಂಗೆ ಲಿಟ್ರಲಿ ಬೇಜಾರಾಯಿತು ಗುರು, ಟೆಸ್ಟ್ ಕ್ರಿಕೆಟಲ್ಲಿ ಏನಕ್ಕೆ ಈ ಮನುಷ್ಯ ಕೊಟ್ಬಿಟ್ರು? ಯಾಕಂದರೆ ಅವರ ಫೇವ್ರೇಟ್ ಫಾರ್ಮ್ಯಾಟು ಟೆಸ್ಟ್ ಕ್ರಿಕೆಟು. ಯಾಕಂದರೆ ಆ ಥರ ಹಂಗರ್ನೆಸ್ ಇತ್ತು, ಆ ಥರ ಕಣ್ಣಲ್ಲಿ ಕಾಣಿಸುತ್ತೆ ಗುರು ಒಬ್ಬ ಮಖದಲ್ಲಿ ಏನೋ ಒಂದು ಕೆಲಸ ಮಾಡಬೇಕು ಅಂತಿದ್ದಾಗ. ಟೆಸ್ಟ್ ಕ್ಯಾಪ್ಟನ್ಸಿಯಲ್ಲಿ ಆಗಿರ್ಬೋದು, ಅವ್ರು ವಹಿಸ್ಕೊಂಡ್ಮೇಲೆ ಧೋನಿ ಅವ್ರು ಕೊಟ್ಟಾಗ ವಿರಾಟ್ ಕೊಹ್ಲಿ ಅವ್ರಿಗೆ ಏನು ಟೀಮ್ ಅಂತ ಫರ್ಮಿಡಬಲ್ ಟೀಮ್ ಅಲ್ಲ ಗುರು. ಆರಾಮ್ ಇನ್ನು ಹೋಮ್ ಗ್ರೌಂಡಲ್ಲಿ ಸೋಲ್ತಿಲ್ಲ, ಬಟ್ ಆಚೆ ಕಡೆ ಈಸಿಯಾಗಿ ಸೋತ್ಕೊಂಡ್ ಬರ್ತಾಯಿದ್ರು. ಬಟ್ ವಿರಾಟ್ ಕೊಹ್ಲಿ ಅವ್ರು ಬಂದಮೇಲೆ ಹೋಮ್ ಸೀರೀಸ್ ಗೆಲ್ಲೋದಿರಲಿ, ಜೊತೆಗೆ ಔಟ್ಸೈಡ್ ಸೀರೀಸು ಕೂಡ ಗೆಲ್ತಾ ಇದ್ರು.
ಹ್ಞೂ
ಸೊ ನನ್ನ ಪ್ರಕಾರ one of the best captain India ಪರವಾಗಿ ಆಡಿದ್ದು. ಆ್ಯಂಡ್ ಅದೇ ಥರ ಟೀಮ್ನ ಕಟ್ಟಿದ್ರು. ಸೇನಿ ಅವರಾಗಿರ್ಬೋದು, ಮೊಹಮ್ಮದ್ ಸಿರಾಜ್ ಅವರಾಗಿರ್ಬೋದು. ಆ ಟೈಮಲ್ಲಿ ಜಸ್ಪ್ರೀತ್ ಬುಮ್ರಾ ಅವ್ರು ಒಳಗಡೆ ಸೇರ್ಕೊಂಡ್ರು, ಟೆಸ್ಟಿಗೆ ಹಾಕೊಂಡ್ರು. ಸೊ ಪೂಜಾರ್ ಅವರಿದ್ದರು. ಏನು ಗುರು ಒಳ್ಳೆ ಟೀಮ್ ಕಟ್ಟಿದ್ರು, ಒಂದು ಆಚೆ ಕಡೆ ಮ್ಯಾಚಸ್ಗಳನ್ನ ಗೆದ್ಕೊಂಡ್ ಬರ್ತಾಯಿದ್ರು. ಬಟ್ ಎಲ್ಲೋ ಒಂದು ಕಡೆ ವಿರಾಟ್ ಕೊಹ್ಲಿ ಅವ್ರು ಬೇಗ ರಿಟೈರ್ಮೆಂಟ್ ಅನ್ನೋದು ಕೊಟ್ಬಿಟ್ರಾ ಅನ್ನೋದು ಕೂಡ ಕ್ವಶನ್ ಆಗುತ್ತೆ.
ಹ್ಞೂ
ಸೊ ಗೈಸ್, ನೀವು ಅವರ ಟೆಸ್ಟ್ ಕೆರಿಯರ್ ನೋಡಾಗಿದ್ರೆ 123 ಮ್ಯಾಚಸ್ಗಳು ಆಡಿದ್ದಾರೆ. ಸೊ ಟೋಟಲ್ ಆಗಿ 210 ಇನ್ನಿಂಗ್ಸ್ ಅಂತಲೇ ಹೇಳ್ಬೋದು. So 9230 run. So 9000 maybe 10,000 runs ಮಾಡಿಬಿಡ್ಬೋದಾಗಿತ್ತು. ಇನ್ನು 700 ರನ್ ಏನು ದೊಡ್ಡ ವಿಷಯ ಆಗಿಲ್ಲ.
ಹ್ಞೂ ಹೌದು.
ಅರೌಂಡ್ 1 ಇಯರ್ 2 ಇಯರಲ್ಲೆಲ್ಲ ಹೊಡೆದಾಕ್ಬಿಟ್ಟಿರೋರು.
ಇಲ್ಲ, ಹೇಳೋಕ್ಕಾಗಲ್ಲ, ಈ ವರ್ಷದಲ್ಲೇ ಆಡ್ಬೋದು, ಕ್ಲಿಯರ್ ಮಾಡ್ಬೋದಿತ್ತೇನೋ.
ಅಟ್ಲೀಸ್ಟು ಕ್ಲಿಯರ್ ಮಾಡ್ಬೋದಾಯಿತು. ಆ್ಯಂಡ್ ಇವರ ಆವ್ರೇಜ್ ಈಗ ಸ್ವಲ್ಪ ಡಿಪ್ ಆಗಿದೆ, 46.9. ಆ್ಯಕ್ಚುಲಿ ಅದು 49, 50 ಅಲ್ಲಿ ಆವ್ರೇಜ್ ಇತ್ತು ಆ್ಯಕ್ಚುಲಿ ಟೆಸ್ಟ್ ಕ್ರಿಕೆಟಲ್ಲಿ. ಎಲ್ಲ ಒಂದು ಕಡೆ 2 to 3 ಇಯರ್ಸಿಂದ ಸ್ವಲ್ಪ ಫೇಲ್ಯೂರ್ ಆಗಿರೋದ್ರಿಂದ ಒಂದು ಸ್ವಲ್ಪ ಫಾರ್ಮ್ ಆವ್ರೇಜ್ ಸ್ವಲ್ಪ ಡಿಪ್ ಆಗಿದೆ. ಬಟ್ ಆವ್ರೇಜ್ ಕಡೆ ನೋಡೋಕೆ ಹೋಗ್ಬಾರ್ದು ಗುರು, ಗೇಮ್ ಮೇಲೆ ಯಾವ ರೀತಿ ಇಂಪ್ಯಾಕ್ಟ್ ಮಾಡ್ತಾರೆ ವಿರಾಟ್ ಕೊಹ್ಲಿ ಅವರು. ಆನ್ the field ಇದ್ದಾಗ ವಿರಾಟ್ ಕೊಹ್ಲಿ ಅವರು ಆಪೋಸಿಟ್ ತಂಡಕ್ಕೆ one of the biggest threat ಅಂತಲೇ ಹೇಳ್ತೀನಿ. ಅವ್ರು ಎದುರ್ಕೊಳ್ಳೋರು ಬೌಲ್ ಮಾಡೋದಕ್ಕಾಗಲಿ, ಇಲ್ಲಾಂತಂದರೆ ಫೀಲ್ಡಲ್ಲಿ ಇರ್ಬೇಕಾದ್ರೆ ಏನಪ್ಪ ಇವರು ನನ್ನ ಬಗ್ಗೆ ಏನು ಹೇಳ್ಕೊಡ್ತಾರೋ, ಯಾಕಂದರೆ ಎಕ್ಸ್ಪೀರಿಯನ್ಸ್ ಇದೆ ಗುರು, ಅಷ್ಟು ವಾಸ್ಟ್ ಎಕ್ಸ್ಪೀರಿಯನ್ಸ್ ಇದೆ. ಇಂಡಿಯನ್ ಟೀಮ್ ಕ್ಯಾಪ್ಟನ್ಸಿ ಮಾಡಿರೋದು ಕೂಡ ಉಂಟು. ಮೇ ಬಿ ಈಗ ಇಂಗ್ಲೆಂಡ್ಗೆ ಬಿಗ್ಗೆಸ್ಟ್ ಅಡ್ವಾಂಟೇಜ್ ಇದೆ ನಮ್ಮನ್ನ ಸೋಲ್ಸೋಕ್ಕೆ ಅಂತ ನಾನು ಹೇಳ್ತೀನಿ. ಯಾಕಂದರೆ ನಂಬರ್ 3 ಬ್ಯಾಟರ್ನ ಹುಡ್ಕೋದು ಕಷ್ಟ ಇದೆ ಟೆಸ್ಟ್ ಕ್ರಿಕೆಟಲ್ಲಿ.
ಎಸ್, ಹೌದು. ಇನ್ನು ಮುಂದೆ ನಾವು ಒಂದು ಅಗ್ರೆಷನ್ನೆಸ್ಸು ಅಲ್ಲಿ ಕಾಣಲ್ಲ ಅಂತ ಅನಿಸುತ್ತೆ. ಸೊ T20 test ಅಂತ ಬಂದಾಗ ಈಗ T20ನೂ ಕೊಟ್ಬಿಟ್ಟಿದ್ದಾರೆ, ಈ ಕಡೆ ಟೆಸ್ಟು ಕೊಟ್ಟಿದ್ದಾರೆ. ಸೊ ಇನ್ನು ಉಳ್ಕೊಂಡಿರೋದು ಓಡಿ ಒಂದೇ ಓಡಿ.
ಎಕ್ಸಾಕ್ಟ್ಲಿ. ಸೊ
ಅದು ಕೂಡ ಹೇಳಿದ್ದಾರೆ ವರ್ಲ್ಡ್ ಕಪ್ ಆದಮೇಲೆ ನಾನು ಲೈಕ್ ರಿಟೈರ್ಮೆಂಟ್ ಬಗ್ಗೆ ಪ್ಲ್ಯಾನ್ ಇಟ್ಕೊಂಡಿದ್ದೀನಿ ಅಂತ. ಕಾದು ನೋಡಬೇಕಾಗತ್ತೆ, ಯಾಕಂತಂದರೆ ಲೈಕ್ ಅದು ಕೂಡ ಓಡಿ ಆದಮೇಲೆ ಕೊಟ್ಟರು ಕೊಟ್ಬಿಡ್ತಾರೆ, ಹೇಳೋಕ್ಕಾಗಲ್ಲ. ನೋಡಿ, ಸಡನ್ನಾಗಿ ಈ ಟೆಸ್ಟ್ ಕೊಟ್ಟಿದ್ದಾರೆ.
ಕ್ಲಾರಿಟಿ ಇದೆ ಅವರಲ್ಲಿ, ನಾನು ತುಂಬ ಖುಷಿಯಾಗಿದ್ದೀನಿ. ಎಲ್ಲೋ ಒಂದು ಕಡೆ ಟೆಸ್ಟಲ್ಲಿ ಕೊಡೋದು ಕಷ್ಟ ಆಗುತ್ತೆ, ಇಲ್ಲ ಅಂತ ಹೇಳ್ತಾರೆ. ಬಟ್ ನಾನೊಂದು ರೈಟ್ ಟೈಮಲ್ಲಿ ಲೈಕ್ ಸೈನ್ ಆಫ್ ಮಾಡ್ತಾಯಿದ್ದೀನಿ, ರಿಟೈರ್ಮೆಂಟ್ ಕೊಡ್ತಾಯಿದ್ದೀನಿ. ಮೇ ಬಿ ನೆಕ್ಸ್ಟ್ ಯಂಗ್ಸ್ಟರ್ಸ್ಗಳಿಗೂ ಕೂಡ ಚಾನ್ಸ್ ತುಂಬ ಇರುತ್ತೆ. ಯಾಕಂದರೆ ನಂಬರ್ 3 ಬ್ಯಾಟರ್ ಮೇ ಬಿ ನನಗನ್ನಿಸ್ತದ್ದು ಶ್ರೇಯಸ್ ಅಯ್ಯರ್ ಅವರು ರಿಪ್ಲೇಸ್ಮೆಂಟ್ ಮಾಡ್ಬೋದೇನೋ, ಇಲ್ಲ KL ರಾಹುಲೇ ಬರ್ಬೋದೇನೋ ಆ ಸ್ಥಾನಕ್ಕೆ, ಹೇಳೋಕ್ಕಾಗಲ್ಲ. ಅದು ಫ್ಯೂಚರಲ್ಲಿ ಗೊತ್ತಾಗುತ್ತೆ ಏನಾಗುತ್ತೆ. ಯಾಕಂದರೆ ಕ್ಯಾಪ್ಟನ್ಸಿ ಬಂದುಬಿಟ್ಟು ಶುಭ್ಮನ್ ಗಿಲ್ ಕಡೆ ನೋಡ್ತಾ ಇದ್ದಾರೆ ಅಹೆಡ್ ಆಫ್ ಜಸ್ಪ್ರೀತ್ ಬುಮ್ರಾ ಅವರಿಗೆ. ನನಗೆಲ್ಲೋ ಜಸ್ಪ್ರೀತ್ ಬುಮ್ರಾ ಕೊಟ್ಟಿದ್ರೆ ಇನ್ನೊಂದು ಯಾಕಂದರೆ ಆ ಥರ ಹಾರ್ದಿಕ್ ಪಾಂಡ್ಯ ಅವರು ಟೆಸ್ಟಿಗೂ ರಿಟರ್ನ್ ಬರ್ಬೋದು, ಹೇಳೋಕ್ಕಾಗಲ್ಲ.
ಹಾರ್ದಿಕ್ ಪಾಂಡ್ಯ ಅವರಿದ್ರಲ್ಲ.
ಯಾಕಂದರೆ ಗೌತಮ್ ಗಂಭೀರ್ ಅವರು ಡಿಫ್ರೆಂಟಾಗಿ ಯೋಚನೆ ಮಾಡ್ತಾ ಇದ್ದಾರೆ, ಗೊತ್ತಿಲ್ಲ ಇದು ಯಾವ ರೀತಿ ನಡೀತಾ ಇದೆ ಅಂತ. ಬಟ್ ಸ್ಟಿಲ್ ವಿರಾಟ್ ಕೊಹ್ಲಿ ಅವರು ಅರ್ಲಿ ರಿಟೈರ್ಮೆಂಟ್ ಕೊಟ್ಟರು ಅಂತ ನನಗೆ ಪರ್ಸ್ನಲ್ ಆಗಿ ಅನ್ನಿಸ್ತಾ ಇದೆ. ಮೇ ಬಿ ಇನ್ನೊಂದು 2 ಇಯರ್ಸ್ ಆಡ್ಬೋದಾಗಿತ್ತು. ಆ್ಯಂಡ್ ನಿಮ್ಗೆ ಗೊತ್ತಿರೋ ಹಾಗೆ ಇವರ ಟೆಸ್ಟ್ ಕ್ರಿಕೆಟ್ ಸೆಂಚುರಿ 30 ಇದೆ. ಮೇ ಬಿ ಇನ್ನೊಂದು 3-4 ಸೆಂಚುರಿ ಪಾಸ್ ಆಗಿತ್ತು ಅಂತಂದರೆ ODIಯಲ್ಲೂ ಕೂಡ ಒಂದು 15 ಸೆಂಚುರಿ ಮಾಡುವಂಥ ಕೆಪಬಿಲಿಟಿ ಇದೆ. 100 ಸೆಂಚುರೀಸ್ ಬೇಗ ಆಗ್ತಿತ್ತೇನೋ. ಮೇ ಬಿ ಟೂ ಅರ್ಲಿ ಕೊಟ್ಟರು ಅಂತ ಅನ್ನಿಸ್ತಾ ಇದೆ.
ಹೌದು.
ಇನ್ನೊಂದು 2 ಇಯರ್ಸಲ್ಲಿ ಮೇ ಬಿ ವರ್ಲ್ಡ್ ಕಪ್ ಬರ್ತಾ ಇದೆ. ಸೊ ಅದು ಕೂಡ ತಲೆಯಲ್ಲಿ ಇಟ್ಕೊಂಡಿರ್ತಾರೆ ವಿರಾಟ್ ಕೊಹ್ಲಿ ಅವರು ಏನು ಮಾಡಬೇಕು ಅಂತ. ಬಟ್ ಈ ಮನುಷ್ಯ ಒಂದು ಮಾತು ಹೇಳಿರ್ತಾರೆ, ನಾನೇನಾದರೂ ಬಂದರೆ ಮತ್ತೆ ನೀವು ನನ್ನ ಕಣ್ಣಿಗೆ ಸಿಗಲ್ಲ, ಒಂದು ಸತಿ ಹೊಂಟೋದ್ರೆ ಕ್ರಿಕೆಟಿಂದ ನಾನು ನಿಮ್ಮ ಕಣ್ಣಿಗೆ ಕಾಣಿಸ್ಕೊಳ್ಳಲ್ಲ ಅಂತ. ಅದೇ ರೀತಿ ವರ್ಕ್ ಆಗ್ತಾ ಇರೋದು ಗುರು. ಮೇ ಬಿ ಇಂಗ್ಲೆಂಡ್ ಶಿಫ್ಟ್ ಆಗಿದ್ದು ಉಂಟು ಆಲ್ರೆಡಿ, ಈಗ T20ಯಿಂದ ಆಚೆ ಬಂದಾಯಿತು, ಟೆಸ್ಟಿಂದ ಆಚೆ ಬಂದಾಯಿತು. ಎಲ್ಲ ಒಂದು ಕಡೆ ಒಂದು ಖುಷಿ ಏನಪ್ಪ ಅಂತಂದರೆ ಅಟ್ಲೀಸ್ಟ್ IPL ವರ್ಷಕ್ಕೊಂದ್ಸತಿ ಬರೋದ್ರಲ್ಲಿ ಒಂದು 2 ತಿಂಗಳು ನಾವು T20 ನೋಡ್ಕೊಬೋದು ಅಂತ ಆಸೆ ಇರುತ್ತೆ. ಎಲ್ಲ ಒಂದು ಕಡೆ ಕ್ರಿಟಿಸೈಸ್ ಕೂಡ ತುಂಬ ಜಾಸ್ತಿ ಆಗ್ತಾಯಿತ್ತು. ವಿರಾಟ್ ಕೊಹ್ಲಿ ಅವರು ರೋಹಿತ್ ಶರ್ಮಾ ರಿಟೈರ್ಮೆಂಟ್ ಆದಮೇಲೆ ವಿರಾಟ್ ಕೊಹ್ಲಿ ರಿಟೈರ್ ಏನು ಗುರು, ROKO ಜೋಡಿಗಳು ಸಖತ್ ಅನ್ಸುತ್ತೆ.
ಹೌದು.
ಒಂದೊಂದು ಟೈಮಲ್ಲಿ ಖುಷಿ ಆಗುತ್ತೆ ಗುರು ಇವ್ರ ಫ್ರೆಂಡ್ಶಿಪ್ ನೋಡಿದ್ರೆ. ಒಂದು ಕಡೆ ರೋಹಿತ್ ಶರ್ಮಾ ರಿಟೈರ್ಮೆಂಟ್ ಕೊಟ್ಬಿಟ್ರು, ಇನ್ನೊಂದು ಕಡೆ ವಿರಾಟ್ ಕೊಹ್ಲಿ ಅವರು ಇವಾಗ ರಿಟೈರ್ಮೆಂಟ್ ಕೊಟ್ಬಿಟ್ಟಿದ್ದಾರೆ. ನನಗೆ ಅರ್ಥ ಆಗ್ತಿಲ್ಲ.
ಇಬ್ಬರು ಏನು ಮಾತಾಡ್ಕೊಂಡು ಕೊಟ್ಟಿದ್ದಾರೆ ಏನೋ ಗೊತ್ತಾಗ್ತಾ ಇಲ್ಲ. ಆಲ್ಮೋಸ್ಟ್ ಸ್ವಲ್ಪ ದಿನ ಗ್ಯಾಪ್ಗಳು ಅಷ್ಟೇನೇನ ಇಲ್ಲಿ.
ಮೇ ಬಿ ಇಲ್ಲ, ಇಲ್ಲಿ BCCIಯಲ್ಲಿ ಒಂದು ಸ್ವಲ್ಪ ಪೊಲಿಟಿಕ್ಸ್ಗಳು ನಡೀತಾ ಇದೆ. ಯಾಕಂದರೆ ರೋಹಿತ್ ಶರ್ಮಾ ಅವರ ಕ್ಯಾಪ್ಟನ್ಸಿ ಡಿಪ್, ಓಕೆ ರೋಹಿತ್ ಶರ್ಮಾ ಕೊಟ್ಟಿದ್ದು ಒಂದು ಇತ್ತು ಕ್ಯಾಪ್ಟನ್ಸಿ, ಸುಮ್ಮನೆ ನನ್ನ ಕಳ್ಕೊಳ್ಳೋದಕ್ಕಿಂತ ಸ್ಥಾನನ ಅದ್ರ ಬದಲು ನಾನೇ ಕೊಟ್ಬಿಟ್ರೆ ಒಂದು ಸ್ವಲ್ಪ ರೆಸ್ಪೆಕ್ಟ್ ಉಳ್ಕೊಳ್ಳುತ್ತೆ ಅಂತ ಕೊಟ್ಟರು. ಬಟ್ ವಿರಾಟ್ ಕೊಹ್ಲಿ ಅವ್ರಿಗೆ ಏನಕ್ಕೆ ಕೊಟ್ಟರು ಇದೇ ಕ್ವಶನ್ ಆಗ್ತಾ ಇದೆ. BCCI ಅವರಿಂದ ಏನಾರ ಒಂದು ಸ್ವಲ್ಪ ಪ್ರೆಷರ್ ಬಂದಿದೆಯಾ, ಇಲ್ಲ ನಿಮ್ಮ ಫಾರ್ಮ್ ಡಿಪ್ ಆಗ್ತಾದೆ, ಏಜ್ ಆಗ್ತದೆ, ನೀವು ಆಡಬೇಡಿ ಬರೀ ODI ಮಾತ್ರ ಆಡಿ ಅಂತ ಹೇಳಿದಾರಾ? I don't know ಏನಾಗುತ್ತೆ ಎತ್ತ ಕತೆ ಅಂತ.
ಸೊ ಗೈಸ್, ನಿಮಗೆ ಅನ್ಸಿದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮುಂದೆ ನೋಡಿದಲ್ಲಿ. ಅಲ್ಲಿ ತನಕ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.